ನಮಸ್ಕಾರ, ನಾನು ನಿಮ್ಮ ಸುಬ್ರಹ್ಮಣ್ಯ. ನಾವು ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ಸಮಯದಲ್ಲೂ ಏನಾದರೂ ಒಂದು ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇರ್ತೀವಿ. ಅಂದರೆ ಸನಾತನ ಧರ್ಮದ ಬಗ್ಗೆ ಆಗಲಿ, ವೇದಗಳ ಬಗ್ಗೆ ಆಗಲಿ, ಅಥವಾ ಪೂಜೆ ಬಗ್ಗೆ ಆಗಲಿ, ಸಣ್ಣ ಸಣ್ಣ ಅನುಮಾನಗಳು, ಆ ವಿಷಯವನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಮ್ಮ ಗುರುಗಳು ನಮ್ಮ ಜೊತೆ ಇದ್ದಾರೆ. ದಿನನಿತ್ಯ ಬರುವಂಥ ಒಂದೊಂದು ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳಿಗೆ ಉತ್ತರ ನೀಡುವಂಥ ಕೆಲಸ ಅವರು ಮಾಡ್ತಿದ್ದಾರೆ. ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ರಾಮಾನಂದ ಗುರುಜಿಯವರು ನಾಗ ಉಪಾಸಕರು, ಗಾಯತ್ರಿ ಉಪಾಸಕರು, ಶ್ರೀರ ಶ್ರೀವಿದ್ಯೆ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷ ಪರಿಣಿತಿಯನ್ನು ಹೊಂದಿರುತ್ತಾರೆ. ಹಾಗೂ ವಿಶ ಇಲ್ಲಿ ಪ್ರಶ್ನೆ ತಗೊಂಡು ಬಂದಂಥವರ ಪ್ರತಿಯೊಬ್ಬರಲ್ಲೂ ಸಮಸ್ಯೆಯನ್ನು ವಿಮರ್ಶೆ ಮಾಡಿ ಅದಕ್ಕೆ ತಕ್ಕ ಪರಿಹಾರವನ್ನು, ಸೂಕ್ತ ಪರಿಹಾರವನ್ನು, ಅವರಿಗೆ ತಿಳಿಯುವಂಥ ಉತ್ತರಗಳನ್ನ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ನಾವು ಮಾಡ್ತೇವೆ.
ಇವಾಗ ಶನೀಶ್ವರ ಅಂತ, ಶನೀಶ್ವರ ಅಂತ ಹೇಳಿದ ಕೂಡಲೇ ತುಂಬ ಭಯ, ಜ ಎಲ್ಲರೂ ಜನ ಭಯ ಬೀಳ್ತಾರೆ. ಅಂದರೆ ಒಬ್ಬ ಶನೀಶ್ವರ ಶನೀಶ್ವರ ಎಲ್ಲರಿಗೂ ಕಾಟ ಕೊಡ್ತಾನೆ. ಅಂದರೆ ಸಾಡೆ ಸಾತು ಅಂತ ಏಳೂವರೆ ವರ್ಷಗಳ ಕಾಲ ಶನಿ ಕಾಟ ಕೊಡ್ತಾನೆ. ಅದರಲ್ಲಿ ಹುಟ್ಟಿದಾಗ ಶನಿ ಕಾ ಇದು ಸಾಡೆ ಸಾತ್ ಇದ್ದರೆ ಅದು ಆಗ ಫಲ ಬರಲ್ಲ. ಯಾಕೆಂದರೆ ಹುಟ್ಟಿರ್ತೇವೆ ಏನೂ ಇರಲ್ಲ. ಮಧ್ಯಮ ವಯಸ್ಸಲ್ಲಿ ಅಂದರೆ ಇಪ್ಪತ್ತರಿಂದ ನಲ್ ಮೂವತ್ತು ವರ್ಷ ಮೂವತ್ತೈದು ವರ್ಷದೊಳಗಡೆ ಆ ಟೈಮಲ್ಲಿ ಬರುವಂಥದ್ದು ಎರಡನೇ ವಯಸ್ಸಲ್ಲಿ ಶನಿ. ಆ ಶನಿಯಲ್ಲಿ ತುಂಬ ತೊಂದರೆಗಳಾಗತ್ತೆ. ತೊಂದರೆಗಳಾಗೋದು ಹತ್ತು ಪೈಸಾ ನಾನು ಸಂಪಾದನೆ ಮಾಡೋದು ಹೇಗೆ ಅಂತ ಗೊತ್ತು ಮಾಡ್ಕೊಳ್ಳೋದು ಶನೀಶ್ವರನೇ. ಕಷ್ಟವನ್ನು ಕೊಡೋನವನೇ, ಕಷ್ಟ ಪರಿಹಾರ ಮಾಡೋನು ಶನೀಶ್ವರನೇ. ನಾವು ಅವನಿಗೆ ಹೆದರಬೇಕಾಗಿಲ್ಲ. ಬೇಕಾದಷ್ಟು ಥರ ಪ ಶನಿ ಕಾಟ ಬಂತು ಅಂದ್ಕೊಳ್ಳಿ ಹೆದರ್ಕೊಳ್ಳೋದು ಬೇಡ. ವಿಷ್ಣು ಸಹಸ್ರನಾಮ ಹೇಳ್ಬೋದು, ಲಲಿತಾ ಸಹಸ್ರನಾಮ, ಶಿವ ಸಹಸ್ರನಾಮ, ಹನುಮಾನ್ ಚಾಲೀಸ ಹೇಳ್ಬೋದು. ಆಮೇಲೆ ಎಳ್ಳೆಣ್ಣೆ ದೀಪ, ಎಳ್ಳೆಣ್ಣೆ ಬ ಎಳ್ಳೆಣ್ಣೆ ದೀಪನೇ ಎಳ್ಳು ಹಾಕಿ ಕರಿ ಎಳ್ಳು ಹಾಕಿ ಎಳ್ಳೆಣ್ಣೆ ದೀಪ ಹಚ್ಚುವಂಥದ್ದು. ಎಳ್ಳೆಣ್ಣೆ ದೀಪ ಅಂದರೆ ಎಳ್ಳು ಕರಿ ಎಳ್ಳೆ ಮತ್ತು ಎಕ್ಸ್ಟ್ರಾ ಹಾಕಬೇಕಾಗಿಲ್ಲ, ಎಳ್ಳೆಣ್ಣೆನೇ ಆಯಿತು, ಅದು ಒರಿಜಿನಲ್ ಎಳ್ಳೆಣ್ಣೆನೇ ಆಗಬೇಕು, ಮಿಕ್ಸ್ಡ್ ಹಾಲು ಹಾಕಬಾರ್ದು. ಅದಾದಮೇಲೆ ಶನೀಶ್ವರ ಶನಿವಾರ ದಿವಸ ಪೂಜೆ ಮಾಡೋದು ವಿಶೇಷ ಅವನಿಗೆ. ಸೊ ಆಂಜನೇಯನ ಮುಂದೆ ಕೂಡ ನಾವು ಶನೀಶ್ವರನ ಕಾಟ ಪರಿಹಾರ ಆಗಲಿ ಅಂತ ಅಲ್ಲೂ ದೀಪ ಎಳ್ಳೆಣ್ಣೆ ದೀ ಎಳ್ಳೆಣ್ಣೆ ದೀಪ ಹಚ್ತಾರೆ. ಅದೆಲ್ಲ ಮಾಡೋದು ಅತ್ಯುತ್ತಮ. ನಾವು ಭಯ ಪಡುವಂಥದ್ದು ಏನೂ ಇಲ್ಲ, ಎಲ್ಲದೂ ಒಳ್ಳೆಯದೇ ಮಾಡ್ತಾನೆ. ಇನ್ಯಾವತ್ತೊಂದು ದಿವಸ ಒಂದು ಲಿಂಕ್ಸ್ ಕೊಟ್ಬಿಟ್ಟು ಹೋಗ್ತಾರೆ, ಆ ಲಿಂಕ್ ಮೂಲಕವಾಗಿ ನಾವು ಅಭಿವೃದ್ಧಿ ಆಗ್ತಾ ಹೋಗ್ತೀವಿ. ಏನು ಕಳ್ಕೊಂಡಿರ್ತೀವಿ ಅದು ಬರ್ತಾ ಹೋಗುತ್ತೆ. ಇದು ಶನೀಶ್ವರನ ಪೂಜೆ ವಿಚಾರ. ಆಮೇಲೆ ಈ ಪ್ರದೋಷ ಪೂಜೆಗಳೊಂದು ಬರುತ್ತೆ. ಶನಿವಾರ ದಿವಸ ಪ್ರದೋಷ ಪೂಜೆ ಬರುತ್ತೆ, ಶನಿ ಪ್ರದೋಷ ಅಂತ ಹೇಳ್ತಾರೆ. ಸೋಮವಾರ ಬರುತ್ತೆ ಸೋಮ ಪ್ರದೋಷ ಅಂತ, ಇದು ವಿಶೇಷ. ಸೋಮವಾರ ಬಂದರೆ ಸೋಮ ಈಶ್ವರನಿಗೆ ತುಂಬ ವಿಶೇಷವಾದ ದಿನ. ಶನಿವಾರ ಬಂದರೆ ಶನೀಶ್ವರ ಪ್ರದೇಶವಾದ ದಿನ. ಶನಿಯು ಶಿವನಿಗೆ ವಿಶೇಷವಾದ ವ್ಯಕ್ತಿ ಆದ್ದರಿಂದ ಶನೀಶ್ವರನ ಪೂಜೆ ಅವತ್ತು ಪ್ರದೋಷ ಪೂಜೆ ಮಾಡೋದು ವಿಶೇಷ. ಪರಿಹಾರ ಅದೇ ಎಳ್ಳೆಣ್ಣೆ ದೀಪ ಹಚ್ಚೋದು, ಎಳ್ಳು ಎಳ್ಳು ಬಟ್ಟೆ ದೀಪ ಹಚ್ತಾರೆ. ಆಮೇಲೆ ಅಶ್ವತ್ಥ ಕಟ್ಟೆ ಸುತ್ತುವಂಥದ್ದು, ಆಮೇಲೆ ಏನು ಶನೀಶ್ವರನ ಪ್ರದಕ್ಷಿಣೆ ಹಾಕುವಂಥದ್ದು, ಆಮೇಲೆ ಶನೀಶ್ವರ ಅಷ್ಟೋತ್ತರ ಮಾಡುವಂಥದ್ದು, ತೈಲಾಭಿಷೇಕ ಅಂತ ಮಾಡ್ತಾರೆ. ನಮ್ಮ ದೇವಸ್ಥಾನದಲ್ಲಿ ತೈಲಾಭಿಷೇಕ ಶನೀಶ್ವರನ ವಿಗ್ರಹಕ್ಕೆ ಮಾಡಿಕೊಡ್ತೀವಿ. ಅದು ಸುಮ್ಮನೆ ನೀವು ಹೋಗಿ ಹಾಕೋದ್ರಿಂದ ಪ್ರಯೋಜನ ಇಲ್ಲ, ಪುರೋಹಿತರ ಮಂತ್ರ ಹೇಳಿ ಮಾಡ್ತಾರೆ, ಅದು ನೀವು ಮಾಡ್ಕೋಬೋದು. ಅದು ನಮ್ಮ ದೇವಸ್ಥಾನದಲ್ಲಿ ಮಾಡ್ತಾ ಇರ್ತೀವಿ, ಪ್ರತಿ ಶನಿವಾರ ನಡೆಯುತ್ತೆ ತುಂಬ. ಹನುಮಾನ್ ಚಾಲೀಸ ಹೇಳ್ಬೋದು, ಹನುಮಾನ್ ಚಾಲೀಸ ಹೇಳ್ಬೋದು, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಶಿವ ಸಹಸ್ರನಾಮ ಹೇಳಿದಾಗ ಕಷ್ಟ ಪರಿಹಾರ ಆಗುತ್ತೆ. ಈ ಕಷ್ಟ ಪರಿಹಾರಕ್ಕೆ ಈ ಸಹಸ್ರನಾಮಗಳಿರುವಂಥದ್ದು. ಈ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ವಿಶೇಷ, ಶಿವ ಸಹಸ್ರನಾಮನೂ ವಿಶೇಷ. ಅದು ಕಾರಣೀಕವಾಗಿ ಬಂದಿರೋದು ಇವಾಗ ಅನ್ನೋದು ಹನುಮಾನ್ ಚಾಲೀಸ, ವಿಷ್ಣು ಸಹಸ್ರನಾಮ, ಇದೆರಡು ನಾವು ಮಾಡ್ತಾಯಿಲ್ಲ. ಲಲಿತಾ ಸಹಸ್ರನಾಮನೂ ಮಾಡ್ತಾರೆ, ಹೆಣ್ಮಕ್ಳು ಜಾಸ್ತಿ ಮಾಡ್ತಾರೆ. ಸೊ ಅದು ಮಾಡೋದೇ ಒ ಅತ್ಯುತ್ತಮನೇ, ಯಾವುದೂ ಏನಿಲ್ಲ, ಎಲ್ಲದಕ್ಕೂ ಬಾಬಾ ಆಹಾರ, ಎಲ್ಲ ಬಾಬಾಗಳು ಏನೇನು ತೊಂದರೆಗಳೈತೆಲ್ಲ ಪರಿಹಾರ ಮಾಡೋದು ದೇವರೇ. ಆ ರೂಪದಲ್ಲಿ ಬೇರೆ ಬೇರೆ ರೂಪದಲ್ಲಿ ಬಂದಿದ್ದಾನೆ ಅಷ್ಟೇ.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಷಯ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮಹತ್ತರವಾದಂಥ ಒಂದು ಪ್ರಶ್ನೆಯೊಂದಿಗೆ ನಮ್ಮ ಗುರುಗಳ ಜೊತೆ ನಿಮಗೆ ಭೇಟಿ ಮಾಡಿಸುತ್ತೇನೆ. ಹಾಗೆ ನಮ್ಮ ಚಾನಲ್ ಆದ ಶ್ರೀ ವಿದ್ಯಾ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಗುರುಗಳನ್ನ ಭೇಟಿ ಮಾಡಬೇಕಾದಲ್ಲಿ ಈ ಕೆಳಗಡೆ ಬ ಸ್ಕ್ರೋಲಿಂಗ್ ಆಗ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಅಲ್ಲೂ ಅಡ್ರೆಸ್ ಕೂಡ ಕೊಟ್ಟಿರ್ತೇವೆ, ಡೈರೆಕ್ಟಾಗಿ ಬಂದು ಭೇಟಿ ಆಗ್ಬೋದು. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಯಾವಾಗ ಬರ್ಬೋದು ಅಂತಲೂ ಸಮಯವನ್ನು ಕೂಡ ತಿಳಿಸ್ತಾರೆ. ಹಾಗೆ ನಮ್ಮ ಗುರುಗಳಾದ ಸಿದ್ಧಪುರುಷ ಸದ್ಗುರು ಶ್ರೀ ರಾಮಾನಂದ ಶಾಸ್ತ್ರಿ ಗುರೂಜಿಯವರು ಶ್ರೀ ವಿದ್ಯಾ ಉಪಾಸಕರು, ನಾಗ ಉಪಾಸಕರು, ಹಾಗೆ ಗಾಯತ್ರಿ ಉಪಾಸಕರು ಆಗಿರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಣಿತಿ ಹೊಂದು ಬಂದವರೆಲ್ಲರೂ ವಿಶೇಷವಾದಂಥ ವಿಮರ್ಶೆಯನ್ನು ಮಾಡಿ ಅವರ ಜಾತಕ ವಿಮರ್ಶೆ ಹಾಗೂ ಅವರ ಏನು ಸಮಸ್ಯೆ ಇದೆ ಎಲ್ಲ ಬಗ್ಗೆಯನ್ನು ವಿಮರ್ಶೆ ಮಾಡಿ ಪರಿಹಾರಾರ್ಥವಾಗಿ ಏನೇನು ಬೇಕೋ ಎಲ್ಲವನ್ನೂ ಅವರು ತಿಳಿಸಿಕೊಟ್ಟು ಮುಂದೆ ನಿಮ್ಮ ದಾರಿಯನ್ನು ತೋರುತ್ತಿದ್ದಾರೆ. ಧನ್ಯವಾದ.